ವೇಣುಗೋಪಾಲ್ ಅವ್ರಿಗೊಂದು ಕ್ವಶನ್ ಇರುತ್ತೆ. ವೇಣುಗೋಪಾಲ್ ಅವರೀಗ ಸಂಘದ ವಿಚಾರದಲ್ಲಿ ಅಂತ ಬಂದಾಗ ಬಹಳ ಈ ಪಳೆಯುಳಿಕೆ ಅಂತ ಹೇಳಿಕೆಗಳಿವೆಲ್ಲವೂ ಕೂಡ ತೀರಾ ಪಳೆಯುಳಿಕೆ. Nathuram ಗೋಡ್ಸೆ ಕಾಲದಲ್ಲಿರೋದು, ಗಾಂಧೀಜಿ ಕಾಲದಲ್ಲಿರೋದು, ಸಂವಿಧಾನ ಕೂಡ 75 ವರ್ಷಗಳು ನೋಡಿಬಿಟ್ಟಿದೆ, ನಿಮ್ಮ ಸಂಘನೂ 100 ವರ್ಷ ನೋಡ್ತಾ ಇದೆ. ಇವತ್ತಿಗೂ ಆ ಕಾಲಘಟ್ಟದಲ್ಲೇ ನಾನು ಬದುಕ್ತೀನಿ ಹಾಗೇ ಇದೆಯಾ? ಕಾಂಗ್ರೆಸ್ಗೆ ಅದೊಂದು ಮಾತು, RSS ಅಂದರೆ ಹೀಗೆ ಅಂತ, RSS ಅವ್ರಿಗೆ ಕಾಂಗ್ರೆಸ್ ಅಂದರೆ ಹೀಗೆ, ಮುಸ್ಲಿಮರು ಓಲೈಕೆ ಮಾಡ್ತಾರೆ ಅಂತ ಹೇಳಿ, ಇದು ಕಾಂಗ್ರೆಸ್ ಅವರಿಗೆ ಅವ್ರು ಮುಸ್ಲಿಂ ವಿರುದ್ಧ ಮಾಡ್ತಾರೆ ಅಂತ ಹೇಳಿ, ಸಂವಿಧಾನ ಬಂದರೆ ಇದೆಲ್ಲ ಒಂದೇ ಅಂತ ಇವರು ವಾದವನ್ನು ಮಾಡ್ತಾರೆ. RSSಗೆ ಮುಸ್ಲಿಮರನ್ನ ಕಂಡ್ರೆ ಆಗುತ್ತಾ ಆಗಲ್ಲ?
ಸರ್, ನಾನು ಅವತ್ತು ಅದೇ ಹೇಳೋದು ಸರ್, ಮುಸಲ್ಮಾನರು ಯಾರು, ಮುಸಲ್ಮಾನರಾಗಲಿ ಕ್ರಿಶ್ಚಿಯನ್ ಆಗಲಿ ಯಾವತ್ತೂ ಸಂಘ ವಿರೋಧ ಮಾಡಲ್ಲ. ಈಗ ನಮ್ಮಲ್ಲಿ ಡ್ಯಾನಿ ಪೆರೇರಾ ಅಂತ ಇದ್ದಾರೆ ಸರ್, ಅವರು ಒಂದು ನಮ್ಮ ಸಂಘದ ಆಯಾಮದ ಮುಖ್ಯಸ್ಥರು. ಆರಿಫ್ ಮೊಹಮ್ಮದ್ ಖಾನ್ ಇದ್ದಾರೆ, ಗವರ್ನರ್ ಆದವರು. ಯಾರ್ಯಾರು ದೇಶಭಕ್ತ ಮುಸಲ್ಮಾನರಿದ್ದಾರೆ, ಯಾರ್ಯಾರು ದೇಶಭಕ್ತ ಕ್ರಿಶ್ಚಿಯನ್ರಿದ್ದಾರೆ, ಅವ್ರನ್ನ ಸಂಘ ಯಾವತ್ತು ನಾವು ವಿರೋಧ ಮಾಡೋದು ಯಾರು ಯಾರು
ಯಾರು ಆಜಾನ್ ಕೂಗ್ತಾರೆ, ರೋಡಲ್ಲಿ ನಮಾಜ್ ಕೂತ್ಕೊಂಡ್ಬಿಡ್ತಾರೆ, ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ಯಾರು? ಈ ಕಂಪ್ಲೇಂಟ್ ಎಲ್ಲ ಮಾಡಿದವ್ರು ಯಾರು? ಆಜಾನ್ ಕೂಗ್ತಾರೆ, ರೋಡಲ್ಲಿ ನಮಾಜ್ ಕೂತ್ಕೊಂಡ್ಬಿಡ್ತಾರೆ, ಇವ್ರಿಗೇನು ಸ್ಪೆಷಲ್ಲ?
ಸರ್ ನಾನು ಅದು ಸರ್ ಈಗ
ಬೈಕಲ್ಲಿ ಮೂರು ಮೂರು ಜನ ಹೋಗ್ತಾರೆ, ಇದೇನು ಸ್ಪೆಷಲ್ಲ?
ಸರ್ ಈಗ ನಾನು ಹೇಳೋದು ಸರ್, ಈಗ ರಸ್ತೆಯಲ್ಲಿ ಆಜಾನ್ ಮಾಡೋದು ತಪ್ಪು ಅಲ್ವಾ?
ಹ್ಞೂ ಹ್ಞೂ
ನೀವು ಒಬ್ಬ ಟ್ರಾಫಿಕ್ಕಲ್ಲಿ ಅಲ್ಲಿನ ನಿಲ್ಲಿಸಿ ನಿಮ್ಮ ಇಚ್ಛೆಅನುಸಾರವಾಗಿ ಯಾರಿಗೂ ಒಂದು ಇಂಟಿಮೇಷನ್ ಕೊಡ್ದಿಲ್ಲ ನೀವು ಮಾಡೋದು ತಪ್ಪು, ಅದು ನಾವು ವಿರೋಧ ಮಾಡ್ತೀವಿ.
ಅಲ್ಲ, ಕಾಂಗ್ರೆಸ್ ಅದನ್ನೇ ಹೇಳೋದು, ಇವ್ರು ಮುಸ್ಲಿಮರ ವಿರೋಧಿ, ಅದಕ್ಕೆ ಹಿಂಗೆ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ ಹೇಳೋದು.
ಯಾರು ಈಗ ನೋಡಿ ಸರ್, ನಾನು ಮೊನ್ನೆ ಹೇಳ್ದಂಗೆ ರಾಜಸ್ಥಾನ್ ಸರ್, ನಾನು ಹೇಳೋದು ದೇಶಭಕ್ತ ಮುಸಲ್ಮಾನರ ಜೊತೆ ನಾವು ಖಂಡಿತ ನಿಲ್ತೀವಿ, ದೇಶಭಕ್ತ ಕ್ರಿಶ್ಚಿಯನ್ರ ಜೊತೆ ಖಂಡಿತ ನಿಲ್ತೀವಿ. ಯಾರು ದೇಶದ ವಿರೋಧ ಮಾಡ್ತಾರೆ, ಯಾರು ಭಯೋತ್ಪಾದಕರಿದ್ದಾರೆ, ಯಾರು ಭಯೋತ್ಪಾದಕ ಸಂಘಟನೆ ಜೊತೆ ನಂಟೊಂದಿದ್ದಾರೆ, ಅವ್ರನ್ನ ವಿರೋಧ ಮಾಡ್ತೀವಿ. ಈಗ ನೀವು ಮುಂಬೈಯಲ್ಲಿದ್ದಂಥ ನಮ್ಮ ಜವಾನರ ಒಂದು ಏನು ಸಂಕೇತವಾಗಿತ್ತು ಅದನ್ನು ಕಾಲಲ್ಲಿ ಒದಿತಾರೆ, ವಿರೋಧ ಮಾಡಬೇಕೋ ಇಲ್ವೋ? ನಿಮಗೆ ನಮ್ಮ ಟೈಲರ್ನ ಕತ್ತು ಸೀಳ್ತಾರೆ, ಸರ್ ತನ್ಸೆ ಜುದಾ ಅಂತಾರೆ, ಅವ್ರನ್ನ ವಿರೋಧ ಮಾಡಬೇಕೋ ಬೇಡವೋ? ಈ ಥರದ ಘಟನೆ, ದೇಶ ವಿರೋಧಿ ಘಟನೆಗಳು, ಇಂಥವ್ರನ್ನ ವಿರೋಧ ಮಾಡ್ತೀವಿ. ದೇಶಭಕ್ತ ಮುಸಲ್ಮಾನರನ್ನು ಇವತ್ತು ನಾವು ನಮ್ಮ ಸಂಘಟನೆಯಲ್ಲಿದ್ದಾರೆ, ಎಲ್ಲ ಕಡೆ ಇದ್ದಾರೆ, ಬೇರೆ ಬೇರೆ ಪೊಸಿಷನ್ಗಳಲ್ಲಿದ್ದಾರೆ. ನೀವು ಶೇಜಾದ್ ಪೂನಾವಾಲ ನಮ್ಮ ಮುಖ್ಯ ವಕ್ತಾರರು, ಆರಿಫ್ ಮೊಹಮ್ಮದ್ ಖಾನು, ಡ್ಯಾನಿ ಪೆರೇರಾ, ಸಾಕಷ್ಟು ಜನ ಇದ್ದಾರೆ ಸರ್.
ಈಗ ಸಂಘದಲ್ಲಿ ಬಂದು, ಈಗ ವೇಣುಗೋಪಾಲ್ಜಿ, ಸಂಘದಲ್ಲಿ ಬಂದು ಹೆಸರು ಯಾರು ಹೇಳ್ಕೊಳ್ತಾರೋ, ನಾನು ಸಂಘದವನು ಅಂತ ಹೇಳ್ಕೊಳ್ತಾರೋ ಅವರು ಮಾತ್ರ ದೇಶಭಕ್ತರು, ಮುಸಲ್ಮಾನರು.
ಸ್ಯಾವಿಯೋ ರೋಡ್ರಿಗಸ್, ಈ ಥರ ಸಾಕಷ್ಟು ಜನ ಇದ್ದಾರೆ
ಸಂಘದಿಂದ ಆಚೆ ಇದ್ದು ಆತನ ಪಾಡಿಗೆ ತನಗೆ ತೋಚಿದಂಥ ರೀತಿಯಲ್ಲಿ ದೇಶ ಸೇವೆ ಮಾಡ್ತಾ ಇದ್ದಾನೋ, ದೇಶಭಕ್ತಿ ಇಟ್ಕೊಂಡಿದ್ದಾನೋ, ಅವನಿಗೂ RSSಗೂ ಸಂಬಂಧ ಇಲ್ಲ ಅಂತನಾ, ದೇಶಭಕ್ತ ಅಲ್ಲ ಅಂತನಾ ಡಿಕ್ಲೇರ್ ಮಾಡೋದು?
ಸರ್. ಈಗ ಅರೇಕಲ್ ಮೊನ್ನೆ ಹೇಳಿದಾಗ ಅರೇಕಲ್ ಅಜ ಬಂದಿದ್ದು, ನಾವು ಅವನೇನು ಸಂಘದ ಸಂಘಟನೆ, ಅವನು ನಮ್ಮ ಸ್ವಯಂ ಸೇವಕ ಅಲ್ಲ, ಆದ್ರೂ ಅವ್ರನ್ನ ನಾವು ಮೆಚ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರು ನೂರಾರು. ಈಗ ನಾವು ಯಾರ್ಯಾರಿಗೆ ಪದ್ಮಶ್ರೀ ಕೊಟ್ಟಿದ್ದೀವೋ ಅಥವಾ ನಮ್ಮಲ್ಲಿ ಅನೇಕರು ಸ್ವಯಂ ಸೇವಕರೇ ಅಲ್ಲ, ಸಂಘನ ಅವ್ರು ಹೊಗಳೋದು ಇಲ್ಲ, ಆ ಥರದವರು.
ಹ್ಞೂ ಓಕೆ. ಹ್ಞೂ
ಆದರೆ ದೇಶಕ್ಕೆ ಒಳ್ಳೇದು ಮಾಡಿದ್ದಾರೆ, ಅವ್ರು ನಾವು ಖಂಡಿತವಾಗಿ ಗೌರವಿಸ್ತೀವಿ, ಖಂಡಿತ ನಮ್ಮ ಜೊತೆ ಸೇರಿಸ್ಕೋತೀವಿ.
ಹ್ಞೂ
ಅದೇ ದೇಶ ವಿರೋಧ ಮಾಡೋರ್ನ, ಅದು ಯಾವುದೇ ಅದು ಕ್ರಿಶ್ಚಿಯನ್ ಇರ್ಬೋದು ಅಥವಾ ಮುಸಲ್ಮಾನರಿರ್ಬೋದು, ಅವರು ನಾವು ದೂರ.
ಯಾಕಿರ್ಬೋದು ಈಗ Priyank Kharge ಅವ್ರಿಗೆ ನಿಮ್ಮ ಮೇಲೆ ಇಷ್ಟು ಸಿಟ್ಟು ಯಾಕಿರ್ಬೋದು ಅಂತ? Priyank Kharge ಅವ್ರಿಗೆ ನಿಮ್ಮ ಮೇಲೆ ಇಷ್ಟು ಸಿಟ್ಟು ಯಾಕಿರ್ಬೋದು? ಸಂಘನ ಬ್ಯಾನ್ ಮಾಡಿ ಅನ್ನೋರ್ಗೆ ಯಾಕೆ ಹೋಗ್ತಿದ್ದಾರೆ ಅಂತ?
ಸರ್ ಏನಕ್ಕೆ ಅಂದರೆ ನಾನೊಂದು ಸರ್ ಒಂದು ಏನಕ್ಕೆ ಅಂದರೆ ಸರ್ ಯಾಕೆ ಅಂದರೆ ನಾನು ಇತ್ತೀಚೆಗೆಲ್ಲ ಹೋದಾಗ ಈ ಕಾಂಗ್ರೆಸ್ನವರು ಹೆಚ್ಚಾಗಿ ಸಂಘದ ಆ್ಯಕ್ಟಿವಿಟೀಸಿಗೆ ಬರ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಮತ್ತು 100ನೇ ವರ್ಷ, ಸಂಘದ 100ನೇ ವರ್ಷ ನಿಮಗೆ ಸಂಘದ ವ್ಯಾಪಕತೆ ಹೆಚ್ಚಾಗ್ತಿದೆ.
ಹ್ಞೂ
ಹಾಗಾಗಿ ಇದನ್ನ ಸಂಘದನ್ನ ಕಡಿವಾಣ ಹಾಕಬೇಕು, ಆ ಕಾರಣದಿಂದ ಮಾತ್ರ ಮಾಡ್ತಾ ಇದ್ದಾರೆ ಹೊರತು ಇದಕ್ಕೆ ಬೇರೆ ಯಾವುದೇ ಕಾರಣ ಇಲ್ಲ ಸರ್.
ಏನೋ ಆಫರ್ ಕೊಟ್ಟಿದ್ದೀರಾ? ಆಫರ್ ಇದೆಯಾ 100ನೇ ವರ್ಷ ಅಂತ? 100th ಇಯರ್ಗೆ ಸೆಲೆಬ್ರೇಷನ್ಸ್ಗೆ ನಿಮ್ಮ ಕಡೆಯಿಂದ ಆಫರ್ಸ್ ಏನಾದರೂ ಇಷ್ಟೊಂದು ಜನ ಬರೋಕ್ಕೆ?
ಸರ್ ಒಂದು ವಿಷಯ ಹೇಳ್ತೀನಿ ಸರ್, 1962ರಲ್ಲಿ ಜವಾಹರ್ಲಾಲ್ ನೆಹರು ಪೆರೇಡ್ಗೆ ನಮ್ಗೆ ಅವಕಾಶ ಕೊಟ್ಟರು. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಇದಕ್ಕೆ ಬಂದಿದ್ದಾರೆ, ಗಾಂಧೀಜಿಯವರು ಬಂದಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಿದ್ದಾರೆ. ಖಂಡಿತ ರಾಜಕೀಯ ಲಾಭ ಸಿಗೋದಾದ್ರೆ ನಟರಾಜ್ ಗೌಡರು ಬರ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆನೂ ಬರ್ತಾರೆ, ಪ್ರಿಯಾಂಕಾ ಖರ್ಗೆನೂ ರಾಜಕೀಯ ಲಾಭ ಆಗುತ್ತೆ ಅನ್ನೋದಾದ್ರೆ ಖಂಡಿತ ಬರ್ತಾರೆ ಸರ್ ಅವರು.
ಏನು ಗೌಡ್ರೆ,
ಈಗ ನಾನು ನೋಡಿ ಈಗ
ನೆಹರು ಅವಕಾಶ ಕೊಟ್ಟಿದ್ದಾಗ ಖರ್ಗೆ ಯಾಕೆ ಬೇಡ ಅಂತಿದ್ದಾರೆ ಅಂತ? ಆಮೇಲೆ ತಮಿಳ್ನಾಡು ಮಾಡಲ್ ಹೇಳ್ತಿದ್ದೀರಲ್ಲ ನೀವು, ನಾನು ಅದನ್ನು ಕೇಳ್ಬಿಡ್ತೀನಿ ನಿಮಗೇನೆ. ತಮಿಳ್ನಾಡು ಮಾಡಲ್ಲು ಅಲ್ಲಿನ ಹೈಕೋರ್ಟಲ್ಲೂ ಅಕ್ಸೆಪ್ಟ್ ಆಗಲಿಲ್ಲ, ಇವನ್ನೆಲ್ಲ ಆಚೆ ಇಟ್ಬಿಡ್ಬೇಕು, ಪಬ್ಲಿಕ್ ಪ್ಲೇಸಿಂದ ಆಚೆ ಇಡಬೇಕು. ತಮಿಳ್ನಾಡು ಮಾಡಿದ್ದು ಹೈಕೋರ್ಟ್ ಅಕ್ಸೆಪ್ಟ್ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ ಅಕ್ಸೆಪ್ಟ್ ಮಾಡಲಿಲ್ಲ ಅಂದಾಗ ಅದನ್ನು ನಾವು ಚಿಂತನೆ ಮಾಡ್ತಾ ಇದ್ದೀವಿ ಅಂತ CM ಹೆಂಗೆ ಹೇಳ್ತಾರೆ?
ಎರಡು ಮಾತು. ಈಗ ವೇಣುಗೋಪಾಲ್ ಅವ್ರು ಹೇಳ್ತಾರ, 140 ಕೋಟಿ ಪಾಪ್ಯುಲೇಷನ್ ಅವರು ಎಲ್ಲರೂ ದೇಶಭಕ್ತರೇ.
ಹ್ಞೂ
ಯಾರು ದೇಶಭಕ್ತ ಅಂತ ಸರ್ಟಿಫಿಕೇಟ್ ಕೊಡೋಕೆ ಇಲ್ಲಿ ಯಾರೂ ಕುಳ್ತಿಲ್ಲ. ಅದಕ್ಕೆ ಮಾನದಂಡ ಆ ಥರ ಏಜೆನ್ಸಿ ಯಾವುದೂ ಇಲ್ಲ.
ಆ ಥರದ ಏಜೆನ್ಸಿ ಯಾವುದೂ ಇಲ್ಲ.
ಅದು ನಾಗಪುರ ಏಜೆನ್ಸಿನೂ ಅಲ್ಲ, ಮತ್ತು ಅದಕ್ಕೆ ಮಾನದಂಡ ಕೂಡ ಯಾವುದು ಈ ಥರ ಈ ಥರ ಅಂತ ಏನಿಲ್ಲ. ಯಾರ್ಯಾರು ಈ ಸಂವಿಧಾನ ಗೌರವ ಕೊಡ್ತಾರೆ, ಭಾರತಕ್ಕೆ ಗೌರವ ಕೊಡ್ತಾರೆ, ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡ್ತಾರೆ, ಒಬ್ರಿಗೊಬ್ರು ಪರಸ್ಪರವಾಗಿ ಗೌರವ ಕೊಡ್ತಾರೆ, ಕಾನೂನುಗಳನ್ನು ಪಾಲಿಸ್ತಾರೆ, ಅವರೆಲ್ಲರೂ ದೇಶಭಕ್ತರು. ಯಾರು ಕಾನೂನು ವಿರೋಧಿ ಇರ್ತಾರೆ, ಸಂವಿಧಾನ ವಿರೋಧಿ ಇರ್ತಾರೆ, ಆ ಆಶಯಗಳಿಗೆ ವಿರೋಧ ಮಾಡ್ತಾರೆ, ಸಂಘಟಿತ ಸಂಚುಗಳನ್ನು ಮಾಡಿ ವಿಷವನ್ನು ಬಿತ್ತುತ್ತಾರೆ, ದ್ವೇಷವನ್ನು ಕಾರ್ತಾರಲ್ಲ, ಅವ್ರು ನಿಜವಾದ ದೇಶ ವಿರೋಧಿಗಳು ಅಂತ ಹೇಳ್ಬೋದೇನೋ ಗೊತ್ತಿಲ್ಲ. ಆದರೆ ಇವತ್ತು ನೀವು ಖರ್ಗೆಯವರು ಹೋಗ್ತಾರೆ, ಇನ್ನೊಬ್ರು ಹೋಗ್ತಾರೆ ನೋಡಿ, RSS ಬೇರೆ ಎಲ್ಲೋ ವಿದೇಶದಲ್ಲಿ ಎಲ್ಲೋ ಇಲ್ಲ, ಈ ಭಾರತದಲ್ಲೇ ಇದ್ದಾರೆ.
ಹ್ಞೂ ಓಕೆ. ಹ್ಞೂ
ವೇಣುಗೋಪಾಲ್ ಅಂತವರು ನಮಗೆ ನೈಬರ್ಸ್ ಇದ್ದಾರೆ, ನನ್ನ ಜೊತೆ ಚೈಲ್ಡ್ಹುಡ್
ಹ್ಞೂ
ಇಲ್ಲ ಇಲ್ಲ, ವಿದೇಶದಲ್ಲಿ ಇದೆ ಸರ್.
ಫ್ರೆಂಡ್ಸ್ಗಳಿದ್ದಾರೆ.
ಹ್ಞೂ ಹ್ಞೂ
ಅಲ್ಲೇನೋ ಇರ್ಬೋದೇನಲ್ಲ, ನಾನು ಹೇಳ್ತೇನೆ ನಮ್ಮ ನಾಗಪುರದಲ್ಲಿದೆ ಅಂತ ಹೇಳ್ತಾರೆ ನಾನು ಅಷ್ಟೇ. ವೇಣುಗೋಪಾಲ್ ಅಂತವರು ನಮಗೆ ಸ್ನೇಹಿತರು, ಜೊತೆಯಿಂದ 40 ವರ್ಷಗಳಿಂದ ಸ್ನೇಹಿತರಾಗಿರೋರು ಇದ್ದಾರೆ, ಭಾಳ ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಅವರೆಲ್ಲ ತಪ್ಪು ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ ನಾನು.
ಹ್ಞೂ
ನೋಡಿ, ಒಂದು ಸಂಘಟನೆ ಅಂತಿದ್ರು ಕೂಡ ಅದಕ್ಕೆ
ಹ್ಞೂ ಒಟ್ಟವ್ರಿಗೆ ಮುಸ್ಲಿಮರಿಗೆ ಏನು ಮಾಡಬಾರ್ದು ನಿಮಗೆ.
ಆ ಥರ ಅಲ್ಲ ನೋಡ್ರಿ, ದಲಿತರಿಗೂ ಏನು ಮಾಡಬಾರ್ದು, ಹಿಂದುಳಿದ ವರ್ಗದವ್ರಿಗೂ ಏನು ಮಾಡಬಾರ್ದು, ಎಲ್ಲರೂ ಭ್ರಾತೃತ್ವ.
ಓಕೆ ಓಕೆ. ಏನು ಮಾಡಿಲ್ಲ ಅಂತಿದಾರಲ್ಲ, ಶಾಖೆಗಳಿದೆ ನಮ್ಮದಲ್ಲಿ, ವಿಂಗೇ ಇದೆ ನಮ್ಮದು ಅಂತಾರೆ ಅವರು.
ಕೇಳಿ ನೋಡಿ, ಇವರೊಂದು ಮೂರು ಉದಾಹರಣೆ ಕೊಟ್ಟರು ಇವರು.
ಓಕೆ, ಹೆಸರುಗಳು ಹೇಳಿದ್ರು.
ಏನು ಮುಂಬೈನಲ್ಲಿ ಯಾರೋ ಒದ್ದವನು, ಯಾರೋ ಟೈಲರ್ನ ಕತ್ತಿಸಿ ಇಳ್ದವರು, ಅವರು ನಿಜವಾಗ್ಲೂ ಆಗಂತಕರು, ಭಯೋತ್ಪಾದಕರು. ಅವ್ರನ್ನ ಶೂಟ್ ಮಾಡಿ ಸಾಯಿಸಬೇಕು, ಅಥವಾ ಕಾನೂನು ಏನಿದೆಯೋ ಅದ್ರ ತಕ್ಕ ಕ್ರಮ ಹಾಕಬೇಕು.
ಹ್ಞೂ ಹ್ಞೂ
ಅದೇ ರೀತಿ ಯಾರ ಮನೆಯ ಫ್ರಿಡ್ಜ್ ಒಳಗೆ ಏನಿದೆ, ಯಾವ ಮಾಂಸ ಇಟ್ಟಿದ್ದಾರೆ ಅಂತ ನೋಡುವಂಥವನಿದಲ್ಲ, ಅವನು ನಿಜವಾಗ್ಲೂ ಭಯೋತ್ಪಾದಕನೇ.
ಹ್ಞೂ ಹ್ಞೂ
ಯಾವ ರೈತ ಹಸುವನ್ನ ಇನ್ನೊಂದು ಕಡೆ ಇನ್ನೊಂದು ಕಡೆ ಸಾಗಿಸ್ತಾ ಇದ್ರು, ರೈತ ಸಾಗಿಸ್ತಾ ಇದ್ರು ಕೂಡ ಗೋ ಸಾಗಣೆ ಕಳ್ಳ ಸಾಗಣೆ ಮಾಡ್ತಾರೆ ಅಂತ ಒಡೆದು ಸಾಯಿಸ್ತಾರಲ್ಲ, ಅವರು ಭಯೋತ್ಪಾದಕರೇ. ಆ ಭಯೋತ್ಪಾದಕರು ಯಾವ ರೀತಿಯ ಬಣ್ಣವನ್ನು ಧರಿಸ್ತಾರೆ, ಯಾವ ರೀತಿಯ ಘೋಷಣೆಗಳನ್ನು ಕೂಗ್ತಾರೆ, ಯಾರಿಂದ ಪ್ರೇರೇಪಿತರಾಗಿದ್ದಾರೆ, ಯಾರಿಗೆ ಆ ಧೈರ್ಯ ಬಂದಿದೆ, ಯಾವುದಕ್ಕೋಸ್ಕರ ಧೈರ್ಯ ಬಂದಿದೆ, ಯಾವ ಅಧಿಕಾರಕ್ಕೆ ಬಂದ ಮೇಲೆ, ಯಾರ ಏಳಿಗೆ ಆದ ಮೇಲೆ ಧೈರ್ಯ ಬಂದಿದೆ, ಅದನ್ನು ನಾವು ನೀವು ಗಮನಿಸಬೇಕಾದ್ದೆ. ಆ ವಿಷವನ್ನು ಬಿತ್ತೋದನ್ನ ಕಡಿಮೆ ಮಾಡಿ ನಿಲ್ಲಿಸ್ಬೇಕು. ಅದನ್ನು ನಾವು ಅದನ್ನೇ ಹೇಳ್ತಾ ಇರೋದು. ಎಲ್ಲರೂ ಸಮಾನರು ಅಂತ ಇರಬೇಕು, ಎಲ್ಲರೂ ಭ್ರಾತೃತ್ವ ಅಂತ ಇರಬೇಕು, ಸೌಹಾರ್ದತೆ ಇರಬೇಕು.
ಮೂರು ಮೂರು ಸಲ ಬ್ಯಾನ್ ಮಾಡಿ, ಮೂರು ಮೂರು ಸಲ ಬ್ಯಾನ್ ವಾಪಸ್ ತಗೊಂಡು ನಾಲ್ಕನೇ ಸಲ ಬ್ಯಾನ್ ಮಾಡಿಬಿಡ್ತೀನಿ, ಚಟುವಟಿಕೆ ಬ್ಯಾನ್ ಮಾಡಿಬಿಡ್ತೀನಿ ಅಂದರೆ ಹಾಸ್ಯಾಸ್ಪದ ಅಲ್ವೇ ಇದು?
ನಾನು ಬ್ಯಾನ್ ಕರ್ನಾಟಕದ ಈಗ ನಿರ್ಬಂಧ, ಈಗ ಕೆಲವು ನೋಡಿ ನಿರ್ಬಂಧ ಅಂತ ಏನು ಗೊತ್ತಾ, ಸರ್ಕಾರಿ ಕಚೇರಿಗಳನ್ನು ನೋಡಿ ನೋಡಿ ಕೇಳಿ, ಒಂದು ಅನುಮತಿ ತಗೊಳ್ದಲ್ಲೇ ಪಥಸಂಚಲನ ಮಾಡೋದು, ಕೇಳಿ ಕೇಳಿ ಅನುಮತಿ ಕೇಳಿ, ಅಂದರೆ ಎಲ್ಲದಕ್ಕೂ ದಾಖಲಾತಿ ಬೇಕು.
ತಮಿಳ್ನಾಡೇ ಮಾಡೋಕ್ಕಾಗಿಲ್ಲಪ್ಪ, ತಮಿಳ್ನಾಡು ಮಾಡಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೀರಿ ನೀವು. ಇದು ಅನುಮತಿ ತಗೊಂಡೇ ಪಥಸಂಚಲನ ಮಾಡೋದು ಗೌಡ್ರೆ, ಪೊಲೀಸರೆಲ್ಲ ಅದರಲ್ಲಿ ಗೊತ್ತಿಲ್ಲದೆ ಮಾಡೋಕ್ಕಾಗುತ್ತಾ? ಪ್ರತಿಭಟನೆ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೋಬೇಕು. ಓಕೆ.
ಸರ್ಕಾರದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ದಾಖಲಾತಿ ಬೇಕು.
ಹ್ಞೂ ಹ್ಞೂ
ಎಲ್ಲೆಲ್ಲಿ ಏನೇನು ಕಾರ್ಯಕ್ರಮ ಮಾಡ್ತಾರೆ, ಏನು ಬೈಠಕ್ ಮಾಡ್ತಾರೆ, ಅಥವಾ ಯಾವ ಸಂಘಟನೆಗಳು ಮಾಡ್ತಾರೆ, ಸರ್ಕಾರಿ ಶಾಲೆಗಳನ್ನು ದುರುಪಯೋಗ ಮಾಡ್ಕೋಬಾರ್ದು, ಮಕ್ಕಳಲ್ಲಿ ವಿಷಬೀಜವನ್ನು ಬಿತ್ತಬಾರ್ದು, ಅವೆಲ್ಲ.
ನಿಮ್ಮ ಸರ್ಕಾರದಲ್ಲೂ ಮೃದು ಹಿಂದುತ್ವ, ಮೃದು RSS ಧೋರಣೆಗಳು ಇರೋರು ಇಲ್ಲ ಅಂತ ಹೇಳ್ತೀರಾ ನೀವು ಕಂಪ್ಲೀಟ್ ಆಗಿ? ನಿಮ್ಮ ಸರ್ಕಾರದಲ್ಲಿ ಸದನದಲ್ಲೇ ಹಾಡು ಹೇಳ್ಬಿಟ್ರು.
ಈಗ ನೋಡ್ರಿ, ನನಗಿಂತ ಒಳ್ಳೆಯ ಹಿಂದೂ ನಾನು ಹೇಳ್ತೀನಿ, ಅದು ನನಗೆ ಆ ಆಡಳಿತ ತಕ್ಷಣ ಯಾರು ಹಿಂದೂ ಇಲ್ಲದ ಇಲ್ಲ. ಶಿವಕುಮಾರ್ ಅವರು, ಮಾನ್ಯ DK Shivakumar ಅವರು ಅಪ್ಪಟ ಒಳ್ಳೆಯ ಹಿಂದೂ ಶಿವಭಕ್ತ.
ಹಾಂ ಹ್ಞೂ ಹ್ಞೂ
ನಾನು ಕೂಡ ಅಪ್ಪಟ ಒಳ್ಳೆಯ ಹಿಂದೂ, ನಾನು ಶಿವಭಕ್ತ.
ನಾನು RSS ಮೃದು ಧೋರಣೆ ಉಳ್ಳವರು, ರಾಣಿ ಹಬ್ಬಕ್ಕನ್ನು ನಾನು ನಮಸ್ಕಾರ ಹಾಕ್ಬಿಟ್ಟು ಬಂದೆ,
ನಾನು ಆ ಮುದುದ ಆ ಥರ ಏನಿಲ್ಲ ನೋಡ್ರಿ. ಅದಕ್ಕೆ ಇತಿಹಾಸಕಾರರಿಗೆ ನನಗೆ ಅದಕ್ಕೆ ಸಂಬಂಧ ಇಲ್ಲ.
ABVP ಕಾರ್ಯಕ್ರಮ ಇತ್ತು.
ನೋಡಿ, ಯಾರ್ಯಾರು ನೋಡಿ RSS ಇದೆಯಲ್ಲ, ಆ ಚಿಂತನೆ ಇದೆಯಲ್ಲ, ಆ ಚಿಂತನೆ ಬದಲಾಗಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ರ ಉಡುಪು ಬದಲಾದರೆ ಸಾಲದು, ಅವ್ರ ಚಿಂತನೆ ಬದಲಾಗಬೇಕು, ಎಲ್ಲರೂ ಸಮಾನರು ಅಂತ ಹೇಳಬೇಕು. ಕುವೆಂಪುರವರ ಆಶಯ ಕರ್ನಾಟಕದಲ್ಲಿ, ಬಸವಣ್ಣನವರ ಆಶಯ ಅಂಥದಕ್ಕೆ ಮಾನ್ಯತೆನೇ ಕೊಡಲ್ಲ RSSನವರು.
ಹ್ಞೂ
RSS ಅವರು ಸಂವಿಧಾನ ಪೀಠಿಕೆಯನ್ನು ಓದಲ್ಲ.
ಹ್ಞೂ
ಜಾತ್ಯತೀತ ಪದ ನಾವು ಕೇಳಿದ್ರೆ ಉರಿದು ಬೀಳ್ತಾರೆ. ಯಾಕಂದ್ರೆ ಸಮಾನತೆ ಅಂತ ಹೇಳ್ತಾರೆ ಅಷ್ಟೇ, ಬೇರೆ ಏನಿಲ್ಲ, ಅದು ಏನು ಬೇರೆ ಹೇಳೋದಿಲ್ಲ. ಅದನ್ನು ಬದಲಾವಣೆ ಮಾಡಬೇಕು ಅಂತಲೇ ಹೇಳ್ತಾರೆ ನೇರವಾಗಿ.
ಹ್ಞೂ
ಅವೆಲ್ಲ ತಪ್ಪು, ಅದಕ್ಕೆ ಅವಕಾಶಗಳಿಲ್ಲ. ಅಂಥವರ ಮನಸ್ಥಿತಿ ಮೊದಲು ಬದಲಾಗಬೇಕು ಅಂತ ನಾವು ಹೇಳ್ತಾರೆ ಯಾವಾಗಲೂ.
fine fine. Thank you Nataraj ಗೌಡ್ರೆ, thank you Venugopal ಅವರೇ, thank you ಶ್ರೀಗಳ ರಾಜಶೇಖರಾನಂದ ಶ್ರೀಗಳೇ. ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀವಿ.
ಸರ್, ಒಂದೇ ಒಂದು ಸರ್, ಲಾಸ್ಟ್ ಸ್ಟೇಟ್ಮೆಂಟು ಸರ್, ಒಂದೇ ಒಂದು ಸರ್.
ಚಿಕ್ಕ ಚಿಕ್ಕದಾಗಿ ಹೇಳ್ಬಿಡಿ, ಟೈಮ್ ಆಗ್ತಿದೆ. ಹಾಂ,
ಡಾನ್ ಪತ್ರಿಕೆಯಲ್ಲಿ ಮುಸ್ಲಿಂ ಲೀಗ್ನ ಡಾನ್ ಪತ್ರಿಕೆ ಹೇಳುತ್ತೆ, ಮುಸ್ಲಿಂ ಕಾಂಗ್ರೆಸ್ ಅವರಿಗೆ ಮುಸಲ್ಮಾನರು ಸಪೋರ್ಟ್ ಬೇಕು ಅಂದರೆ ನೀವು RSSನ ಬ್ಯಾನ್ ಮಾಡಿರಬೇಕು ಅಂತ ಅವತ್ತು ಹೇಳಿದ್ದು ಸರ್. ಅದು ಇವತ್ತು ಅದನ್ನೇ ಇವರು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ನೀವು ಪಳೆಯುಳಿಕೆ ಅಂದ್ರೆ ಅದು ಪಳೆಯುಳಿಕೆ ಅಲ್ಲ ಸರ್. ಆ ಮನಸ್ಥಿತಿ ಏನಿದೆ ಮುಸಲ್ಮಾನರ
ಎಕ್ಸ್ಟ್ರೀಮಿಸಮ್ ಎರಡು ಕಡೆನೂ ಸರಿ ಇಲ್ಲ.
okay
ಸಪೋರ್ಟ್ಗೋಸ್ಕರ ban RSS ಅನ್ನೋ ಒಂದು ಸ್ಟ್ರಾಟಜಿನ.
ಅದು PFI ಒಂದೇ ನಮಗೆ, RSS ಒಂದೇ.
okay
ಮೂಲಭೂತವಾದ ಒಂದು ಇದೆಯಲ್ಲ, ಎಕ್ಸ್ಟ್ರೀಮಿಸಮ್ ಇದೆಯಲ್ಲ, ಅದು ಮುಸ್ಲಿಮಾನ್ದಾಗಲಿ, ಹಿಂದೂಗಳದಾಗಲಿ, ಇಲ್ಲ ಜೈನರದಾಗಲಿ, ಯಾರೇ ಮೈನಾರಿಟಿ ಅಥವಾ ಯಾರೇ ಮೆಜಾರಿಟಿ ಇರಲಿ, ಎಕ್ಸ್ಟ್ರೀಮಿಸಮ್ ಅನ್ನೋದು ಎಲ್ಲ ಕಡೆಗೂ ಇರಬಾರ್ದು.
okay fine, correct. Thank you so much. ಎಲ್ಲರೂ ಕೂಡ ಪಾಲ್ಗೊಂಡಿದ್ರಿ, thank you so much. ಇದರೊಂದಿಗೆ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.